ನಾನು ಒಬ್ಬ ರೈತನಾಗಿ ಹುಟ್ಟಿ ಉದ್ಯಮಿಯಾಗಿ ಬೆಳೆದು ಸಮಾಜ ಸೇವಕನಾಗಿದ್ದೇನೆ. ದೇವರ ಆಶೀರ್ವಾದ ಇದ್ದರೆ ಎರಡು ಸಾವಿರದ ಇಪ್ಪತ್ತೆಂಟರ ವಿಧಾನಸಭಾ ಚುನಾವಣೆಯಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಿಂದ ಶಾಸಕ ಅಭ್ಯರ್ಥಿಯಾಗಿ ಕಣಕ್ಕಿಳಿಯುವ ಕನಸು ಇದೆ ಎಂದು ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷರು, ಸಮಾಜ ಸೇವಕರು ನರಸಿಂಹಮೂರ್ತಿ ತಿಳಿಸಿದ್ದಾರೆ.
ಸಮಸ್ತ ನಾಡಿನ ಜನತೆಗೆ ಮತ್ತು ಶಿಡ್ಲಘಟ್ಟ ತಾಲೂಕು ಜನತೆಗೆ ಗಣೇ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮತ್ತು ಆ ಸಿದ್ಧಿ ಗಣಪತಿ ಸ್ವಾಮಿ ಮತ್ತು ವಿದ್ಯಾ ಗಣಪತಿ ಸ್ವಾಮಿ ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆಯ ವಿದ್ಯೆ ಬುದ್ಧಿ ಕೊಟ್ಟು ಮತ್ತು ನಮ್ಮ ದೇಶ ಭಾರತ ಮಾತೆ ಉನ್ನತ ಸ್ಥಾನಕ್ಕೆ ಬರಬೇಕೆಂದು ನನ್ನ ಪ್ರಾರ್ಥನೆ. ಮತ್ತು ಇಲ್ಲಿ ಈ ತಲಕಾಯಲ ಬೆಟ್ಟದ ಬ್ರಾಹ್ಮಣ ಸಂಘ ವತಿಯಿಂದ ನಮಗೆ ಆಹ್ವಾನದ ಮೇರೆಗೆ ನಾವು ಬಂದಿರುತ್ತೇವೆ. ಇಲ್ಲಿ ಅವ್ರದ್ದು ಐವತ್ತನೇ ವರ್ಷದ ಸುವರ್ಣ ಸಂಭ್ರಮದ ಸಮ್ಮೇಳನ ನಡೆಯುತ್ತೆ. ಅದಕ್ಕೋಸ್ಕರ ಇಲ್ಲಿ ಅನ್ನ ಸಂತರ್ಪಣೆ ಮಾಡಬೇಕೆಂದು ಅವರು ಕೋರಿರುತ್ತಾರೆ. ಅದಕ್ಕೋಸ್ಕರ ಬಂದು ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಿ ಅವರಿಗೆ ನಾವು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಆ ಪ್ರೋಗ್ರಾಮನ್ನು ಯಶಸ್ವಿ ಮಾಡಬೇಕೆಂದು ಇಷ್ಟಪಡುತ್ತಿದ್ದೇವೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಇದು ಎಮ್ ಎಲ್ ಎ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತೀವಿ. ಎರಡು ಉದ್ಯಮಿ ಮತ್ತು ಸಮಾಜ ಸೇವಕರು.
ಅದ್ರ ಬ ಎರಡು ಸರ್ ಮುಂದಿನ ಓಕೆ ಸರ್.
ಫಸ್ಟು ರೈತರು, ಫಸ್ಟು ಹುಟ್ಟುತ್ತಾ ರೈತರು, ಆಮೇಲೆ it is an ಉದ್ಯಮಿ, ಆಮೇಲೆ ಸಮಾಜ ಸೇವಕರು.
ಬುಧವಾರ ತಾಲೂಕಿನ ತಲಕಾಯಲ ಬೆಟ್ಟದ ಗಣೇಶ ಹಬ್ಬದ ಪ್ರಯುಕ್ತ ಶ್ರೀ ವೆಂಕಟರಮಣ ಸ್ವಾಮಿ ದೇವರ ದರ್ಶನ ಪಡೆದು ಅಲ್ಲಿನ ಬ್ರಾಹ್ಮಣ ಸಂಘದಿಂದ ನಡೆಯುವ ಸುವರ್ಣ ಸಂಭ್ರಮ ಸಮ್ಮಿಲನ ಕಾರ್ಯಕ್ರಮಕ್ಕೆ ಅನ್ನ ದಾಸೋಹಕ್ಕಾಗಿ ಮುಖಂಡರಿಗೆ ಆರ್ಥಿಕ ನೆರವು ನೀಡಿ ಸಂಘದ ಹರ್ಷಕ್ಕೆ ಪಾತ್ರರಾದರು.
ಒಂದು ನಿಮಿಷ ಮಾತಾಡಿ ಸರ್, ಹೇಳಿ ಸರ್.
ಅನ್ನ ಸಂತರ್ಪಣೆಗೆ ಆ ದಿವಸ ತಲಕಾಯಲ ಬೆಟ್ಟದ ಬ್ರಾಹ್ಮಣ ಸಂಘ ಅವರು ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ ಸುವರ್ಣ ಸಂಭ್ರಮದ ಸಮ್ಮೇಳನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಒಂದು ನಾನ್ನೂರು ಜನಕ್ಕೆ ಅನ್ನ ಸಂತರ್ಪಣೆ ಅಂತ ಹೇಳಿದ್ದಾರೆ. ಅದಕ್ಕೆ ನಮ್ಮ ಕೈಲಾದಷ್ಟು ಆದಷ್ಟು ಸಹಾಯ ಮಾಡಿದ್ವಿ ಅನ್ನ ಸಂತರ್ಪಣೆಗೋಸ್ಕರ.
ಅದೇ ರೀತಿ ತಾಲೂಕಿನ ಹಲವು ಹಳ್ಳಿಗಳಲ್ಲಿ ಗಣೇಶೋತ್ಸವ ಆಯೋಜಕರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕಾಗಿ ಧನ ಸಹಾಯ ನೀಡಿ ಭಕ್ತರೊಂದಿಗೆ ಆತ್ಮೀಯವಾಗಿ ಬೆರಗಿ ಗೌರವ ಸನ್ಮಾನ ಸ್ವೀಕರಿಸಿದರು. ಅವರು ಮಾತನಾಡಿ, ಗಣಪತಿ ಹಬ್ಬವು ಹಿಂದೂ ಸಮಾಜಕ್ಕೆ ಪವಿತ್ರ ಹಬ್ಬ. ಭಕ್ತಿ, ಶ್ರದ್ಧೆ ಹಾಗೂ ಸಂಭ್ರಮದಿಂದ ಆಚರಿಸುವ ಮೂಲಕ ಗ್ರಾಮೀಣ ಸಮಾಜದಲ್ಲಿ ಒಗ್ಗಟ್ಟು ಮೂಡುತ್ತಿದೆ ಎಂದರು. ನರಸಿಂಹಮೂರ್ತಿ ಅವರ ನೇತೃತ್ವದಲ್ಲಿ ಈಗಾಗಲೇ ಹಲವು ದೇವಾಲಯಗಳಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮಗಳು, ನಗರದಲ್ಲಿ ನಡೆದ ಕೃಷ್ಣಾಷ್ಟಮಿ ಸಂದರ್ಭದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಸಾಮಾಜಿಕ ಕಳಕಳಿಯ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆದಿವೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಬೀರಪ್ಪನಹಳ್ಳಿ ದ್ಯಾವಪ್ಪ, ಪಿಲ್ಗುಂಡ್ಲಹಳ್ಳಿ ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರಸಿಂಹಾರೆಡ್ಡಿ, ಕುರುಬರಪೇಟೆ ಚಂದ್ರಶೇಖರ, ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷ ಬಸವನಪರ್ತಿ ವೇಣುಗೋಪಾಲ್, ಕೊತ್ನೂರು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಕುಪ್ಪೇನಹಳ್ಳಿ ರವಿ, ಯುವ ಮುಖಂಡರು ಬಿ ಎಂ ಕೃಷ್ಣ, ಹರಕೃಷ್ಣ, ನರಸಿಂಹರಾಜು, ನಾಗೇಶ್, ಮಂಜುನಾಥ್, ವಕೀಲ ಸುದೀಪ್, ಬಚ್ಚಳ್ಳಿ ನರಸಿಂಹಮೂರ್ತಿ, ಮಾರ್ಪನಹಳ್ಳಿ ಮುರಳಿ ಸೇರಿದಂತೆ ಅನೇಕ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಭಾಗವಹಿಸಿದರು.
లేదు, అవన్నీ ఆడ నిలిపెట్టి వాళ్ళు చెప్తున్నారు.